ಸಂಸೆ ನಮ್ಮ ರಾಜೇಶ್ ಕೃಷ್ಣ ಅವನ ಬಗ್ಗೆನು ಎಲ್ಲರ ಬಗ್ಗೆ ಹೇಳಬೇಕಾಯಿತು ನಾನು ಯಾವುದೇ ಎಮ್ಮೆ ಲೀಟ್ರೆ ಒಟ್ಟು ಹೋಗಿ ರಾಜೇಶ್ ಕೃಷ್ಣ ಅನ್ನ ಫೇವರೇಟಲ್ಲಿ ಫೇವ್ರೇಟಲ್ಲಿ ಫೇವ್ರೇಟಲ್ಲಿ ಎಷ್ಟು ಬಿಟ್ಟು ಅನ್ನ ತುಂಬ ಇಷ್ಟ ಯಾಕೆ ಅಂದರೆ ಒಂದು ಒಂದು ಭಾಳ ಒಂಥರ ತುಂಬ ವರ್ಷಗಳದು ನಮ್ಮಮ್ಮನಿಗೆ ಇವನ್ನ ಕರ್ಕೊಂಡೋಗಿ ಎದುರುಗಡೆ ತೋರಿಸ್ಬಿಟ್ಟು ನಮ್ಮಮ್ಮ ಗೊತ್ತಿದ್ದು ಅಮ್ಮಗೆ ಯು ಹೆಂಗಾಗುತ್ತೆ ಕೇಳು ಅಂತ ಕೇಳಿದ್ದೆ ಅವಾಗ ನಮ್ಮ ಕೆಲವರಿ ಒಂದು ಭಾಗದ ಬರೋದು ಅಂತ ನಮ್ಮ ಅಮ್ಮ ಮುಂದೆ ಆಡಳಿತ ನನಗೆ ಅವಾಗ ಪ್ರಶ್ನೆ ಟೈಮ್ ಹಾಡ್ಕೊಟ್ಟಿದ್ದಾರೆ ಹೇಳಿದ್ರು ಕೇಳಿದ್ರು ಫಸ್ಟು ನಿಮ್ಗೆ ಹಾಡು ಹಾಕಿದೀನಿ ಅಂತ ಗೊತ್ತಾಗ ನಾವೇನು ಆದಂಥ ಇಂಪ್ರಿಮೆಂಟ್ ಇದೆ ಎಮ್ ಎಲ್ ಎಮೇಲೆ ನಿಮಗೆ ಫುಲ್ ಅದೇನೋ ಬರ್ತಾರಲ್ಲ ಅಂತ ಅವ್ರು ಒಳ್ಳೆಯ ಹಾಡು ಅಂತ ನಾನು ಭಾಳ ಖುಷಿಯಾಗಿದೆ ಖುಷಿಯಾಗಿದ್ದೆ ಅವರೊಂದ್ಸಲ ನಾನು ಕೇಳಿದೆ ಏನು ಏನು ಮಾಡಿದ್ದೆ ಅಲ್ಲಿ ಏನು ಸಕಲತಾ ಮಾಡಿದೆ ಬಸ್ ನನಗೆ ಎಷ್ಟೇ ಟಿ ಬೌಸ್ಟ್ ನಮ್ಮ ಮುಂಗೆ ಮೇಲಿಂದ ಕಳೆದ ಅಂತ ಹೇಳಿದ ಅದೇ ತರ ಇರೋ ನಮ್ಮನ್ನ ಕರ್ಕೊಂಡ್ಬಂದಿ ದೊಡ್ಡ ಯಾಕೆ ಬೇಕು ಅಂತ ಅವಾಗ ಅವನ್ ಬಂದು ಹಾಡೋ ನನಗೆ ಅದೇ ಪ್ರಶ್ನೆ ಅದಾದ್ಮೇಲೆ ಇತಿಹಾಸ ನಾನು ಮೊನ್ನೆ ಕೂಡ ಬೇಜಾರು ನೋಡ್ತಾ ಇದ್ದೀನಿ ಅವರ ಬೇವುಗಳ ಸಾಂಗ್ಸ್ಗಳನ್ನ ನೋಡ್ತಾ ಇದ್ದೀನಿ ಚೆನ್ನಾಗಿತ್ತು ಅವರೆಲ್ಲ ತಿಂಗಳು ಸದ್ಭುತ ಆಯಿತು ಗೆಲ್ಸ್ಗಳೆಲ್ಲ ತುಂಬ ಚೆನ್ನಾಗಿತ್ತು ನನ್ನ ದೇವರಿಂದ ನನಗೆ ಇದೆ ಹೇಗೆ ನನ್ನ ವಾಪಸ್ ದೇವಲ್ಲೂ ಅಲ್ಲ ಬರ್ತೀನಪ್ಪ ಫಸ್ಟು ಬ್ರಿಟಿ ಬಾಕ್ ಕಟ್ಟಿಂಗ್ ಎಲ್ಲ ಮಾಡ್ಕೊತೀರನ್ನ ನೆನಪು ಸಲಾಟ ಗಣೇಶನ ಬಗ್ಗೆ ಅವನು ಯಾರು ಅಂದರೆ ಅವನು ನನ್ನ ಬಿಪ್ಲೀಕ ಹೆಂಗೆ ಅಂದರೆ ಅವನು ನನ್ನ ಅಡಿಯಿಂದ ಅವನು ಹಂಗೆ ಪ್ರಸಂದಾಗ ಬಂದವನು ಅವನು ಹಂಗೇ ಸಿನಿಮಾ ಕನ್ಸ್ಕೊಂಡವನು ಸಂತಸ್ತವಾಗಿ ಬೆಳೆದವನು ಅವ ನನ್ನ ತಂದರೆತ ವಿಶೇಷವಾಗಿ ಪುರಿ ಪೂಜೆ ಮಾಡಿ ಅವನ್ನ ಚೆನ್ನಾಗಿ ನೋಡಿಕೊಂಡಂಥವ್ರು ಎಂಥ ಗ್ಲೋ ತುಂಬ ಅಂದರೆ ತುಂಬ ಖುಷಿ ಆಗ ಹಡಗಿ ಅವ್ನು ಯಾವುದೋ ಯಾವುದೋ ಕೋಳಿ ಗೋಳಿ ಬಾಳೋ ಏನೋ ಡ್ಯಾಕ್ಸ್ ದರ್ಶನ ಮಾಡೋದೇ ಇಲ್ಲಿ ಅಲ್ಲಿಂದ ಅವ್ನು ಟ್ಯಾಬ್ಲೆಟ್ ಇಟ್ಕೊಂಡು ಬಂದು ಇವತ್ತು ಇಡೀ ಸನ್ಮಾಟಗಾನು ಎಲ್ಲ ಹೆಣ್ಮಕ್ಳನ್ನು ಹೊಂದೂ ಓಡಾಡುತ್ತಿದ್ದ ಭಾಳ ಬ್ಯೂಟಿಫುಲ್ ಇದೆ ಅವನು ಆ ಲವ್ ಸ್ಟೋರಿಗಳು ಅದ್ರಲ್ಲಿ ಸಖತ ಮಾಡ್ತಾನೆ ಅವನ ನೋಡಿ ನನ್ನ ಜಲಸ್ ಇದೆ ಅವನು ಹೇಗೆ ವಾಪಸ್ ಹೋಗಬೇಕು ಅಂತ ತುಂಬ ಆಸೆ ಇರ್ತಾನೆ ಆ ಥರ ದೇವರಾಜ ದೇವರಾಜ್ ಮಗನ ಬಗ್ಗೆ ನಾನು ಏನು ಹೇಳಿ ಅಪ್ಪ ನಾನು ಎಂಬವ್ರುಗಳು ದೇವರಾಜ್ ಮನೆಯವರೇ ಆ ಹುಡ್ಗುಟ ಸಾಕಾಗೆ ಆ ಮಕ್ಕಳಿಗೆ ಒಂದಿಲ್ಲ ಆಗ ಬಂದ್ ಬೈತಾ ಇರಲಿಲ್ಲ ನೋಡಪ್ಪ ಅವರಿಗೆ ಯಶವಂತಿ ಕೆಲಸ ಮಾಡ್ತಿದ್ದ ಬಣ ಅಂತ ಸ್ವಿಟ್ಟು ಮಗ ಇಲ್ಲಿ ಇಟ್ಟಿರುವಂತೇ ನೋಡ್ತಾ ಇರೋದು ಭಾಳ ಒಳ್ಳೊಳ್ಳೆ ರೋಗ ನಾನು ಹೊಂದಮಾಣಕ್ಕೆ ಎದ್ದೋದಾಗ ಸ್ವಿಟ್ಟಿ ಹೆಸರು ಯಾವ ನಾನು ಅವರಪ್ಪ ಮೇಲಿಂದ ಕೇಳುವ ನನಗೆ ಅವನ್ನ ವ್ಯವಸ್ಥೆ ಮಾಡಿದ್ರೆ ಅದ್ಭುತ ನಟ ಇವರಪ್ಪ ಅಂದ್ರೆ ಅವ್ನು ಚೇಂಜ್ ಮಾಡಿದಾಗ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಎಲ್ಲ ಸರಿ ಕ್ಯಾರೆಕ್ಟರ್ ಫಂಕ್ಷನ್ ಬೆಲ್ಲೇ ಅವರ ತಕ್ಕಂಥ ಎಷ್ಟೇ ತಗೋ ಆಗ್ತಾ ನನ್ನ ಒಳ್ಳೇದಾಗುತ್ತೆ ಇಲ್ಲ ಆದರೆ ನನ್ನ ಮಗ ಹಂಗ್ಬಿಡ ಸೊ ಇವನು ನೋಡಿ ನಿಮ್ಗೆ ನಾನು ಕಂಪ್ಲೇಂಟ್ ಮಾಡ್ತೀನಿ ಮದುವೆ ಆಗಿದ್ದಾನೆ ಈಗ ನನ್ನ ಫಾದರ್ ಆಗಿಲ್ಲ ಹಾಗಾಗಿ ನೀವೆಲ್ಲ ಸೇರಿ ಅವರಿಗೆ ಸರಿಯಾಗಿ ಬೃತಿಯಾಗಿ ಫಾದರ್ ಆಗಿ ನೆಕ್ಸ್ಟ್ ಡೇ ಅವ್ನೇ ಪ್ರೋಗ್ರಾಮ್ ಮಾಡ್ತೀನಿ ಪ್ರಕಾರ ಅದರ ಕನ್ನಡದ ಸಾಮ ಇನ್ನೊಬ್ಬ ಮತ್ತೊಬ್ಬ ಉದೇಶವರು ಇದನ್ನೇಳ್ಬೇಕು ನಮ್ಮ ಮಕ್ಕಳು ಮುಂದೆ ಅಂತ ನೂರಾರು ಹಾಡುಗಳನ್ನೇ ಹ್ಯಾಪಿ ಅಂತವೆಲ್ಲ ನಮ್ಮ ಜೊತೆ ಇರೋದು ಮಾಡ್ತಿದ್ದೆ ನಿಮ್ಮೆಲ್ಲರೂ ಯು ಸರ್